ಲೇ ಮಾಯಾ, ಇದು ಒಟ್ಟು ಬೇಡ ಕಣಿ, ಇದು ಯಾಕೋ ಚೆನ್ನಾಗಿಲ್ಲ ಅನ್ಸುತ್ತೆ. ನಾನು ಕನ್ನಡಿಗೆ ಒಂದ್ಸಲ ನೋಡ್ಕೊಂತೀನಿ ಕೊಡೆ, ನಾನು ಹೆಂಗ್ ನೋಡ್ತಾ ಇದ್ದೀನಿ ಅಂತನ. ಅಯ್ಯೋ, ನೀನ್ ಹೆಂಗ್ ಹೆಂಗ್ ಮಾಡಿದ್ಯೋ ಏನ್ ಕತ್ತೆ, ಹುಡುಗರು ಬೇರೆ ಎದ್ರಕೊಂಡು ಹೋದ್ವು, ದೆವ್ವ ದೆವ್ವ ಅಂತನ. ಕನ್ನಡಿ ಕೊಡೆ ನೋಡ್ಕೊಂತೀನಿ, ಚೆನ್ನಾಗಿದ್ರೆ ನಾನು ಬರ್ತೀನಿ ಅಂತ ಕಣ, ಇಲ್ದಿದ್ರೆ ಬರಲ್ಲ ನಾನು, ಕೊಡೆ. ಅಯ್ಯೋ ಅಮ್ಮ, ನಾನು ಮಾಡಿರೋದು international level makeup, film artist ಎಲ್ಲನ ಹಿಂಗೆ ಮಾಡ್ಕೊಂಬೋದು. ಫಿಲಮ್ನಾಗೆಲ್ಲ ನೋಡಲ್ವೇ, ಐಶ್ವರ್ಯ ರೈ, ಈ ದೀಪಿಕಾ ಪಡುಕೋಣೆ ಅವರು ಇವರು, ಆಮೇಲೆ ಎಲ್ಲ ಆಕ್ಟರ್ಸ್ ಎಲ್ಲನ ಹಿಂಗೇನೆ ಕಣಮ್ಮ ಮೇಕಪ್ ಮಾಡ್ಕೊಂಬೋದು. ಡ್ಯಾನ್ಸ್ನಾಗೆಲ್ಲ ನೋಡಲ್ವೇ, ಕಣ್ಣಿಗೆಲ್ಲ ಹಿಂಗೆಲ್ಲ ಕಡ್ಗೆ ಹಚ್ಕೊಂಡು, ತುಟಿಗೆಲ್ಲ ಹಿಂಗೆ ಮ್, ಕೆಂಪುಗೆ ಲಿಪ್ಸ್ಟಿಕ್ ಹಚ್ಕೊಂಡು ಚೆನ್ನಾಗಿ ಕಾಣಿಸ್ತಾರಲ್ಲಮ್ಮ, ಅದೇ ತರ ನಾನು ಮಾಡಿರೋದು. ಹಾ, ನೀನು ಐಶ್ವರ್ಯ ರೈ ತರ ಕಾಣಿಸ್ತಾ ಇದ್ಯಾ, ಸುಮ್ಮನೆ ಇರು. ಆ ಹುಡುಗರಿಗೆ ಅದೆಲ್ಲ ಗೊತ್ತಾಗಲ್ಲ, ಅದಕ್ಕೆ ಎದ್ರಕೊಂಡು ಹೋದ್ವು ಅಷ್ಟೇನೆ. ಹಾ, ಅವರೆಲ್ಲ ಅಂಥವೆಲ್ಲ ನೋಡಿರಲ್ವಲ್ಲ, ಅದಕ್ಕೆ ಸುಮ್ಮನಿರಮ್ಮ, ನೀನೇನು ವರಿ ಮಾಡಬೇಡ, ನಾನಿದ್ದೀನಲ್ಲ, ನೀನು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೀಯಾ. ಹಾ, ಒಂದೆರಡು ಫೋಟೋ ತೆಗೆದು ವಾಟ್ಸಪ್ಪಲ್ಲಿ ಫೇಸ್ಬುಕ್ಕಲ್ಲಿ ಎಲ್ಲ ಬಿಟ್ರೆ ಯಾರು ಈ ಹುಡುಗಿ, ಯಾವ ಕಾಲೇಜು ಅಂತ ಕೇಳ್ತಾರೆ, ಆ ತರ ಕಾಣಿಸ್ತಾ ಇದೆಯಾ ಗೊತ್ತಾ? ಹಾ, ಹೌದಾ? ಏನೋ ನೀನು ಹೇಳ್ತಾ ಇದೀಯ ಅಂತ ನಂಬ್ತೀನಿ ಅಷ್ಟೇನೆ. ಇಲ್ಲೇ ಈಗ ಎಲ್ಲಿಗೆ ಹೋಗಿ ಕರ್ಕೊಂಡು ಹೋಗ್ತೀಯೇ? ಹಿಂಗೆ ನಮ್ಮ ಊರೊಳಗ ಆಸಿ ನಮ್ಮ ಮನೆ ಹತ್ರ ಹೋಗೋಣ ಬಾರಮ್ಮ ಬಾ. ಅಯ್ಯೋ, ಯಾವನ ನಾಯಿಗಳು ಅಟ್ಟಿಸ್ಕೆ ಬಂದವ್ ಕಣೆ, ಹೆಂಗ್ ಮಾಡಿದ್ಯೋ ಏನ್ ಕತ್ತಿಯೋ, ಆ ಹುಡುಗರೇ ಎದ್ರಕೊಂಡು ನಾಯಿಗಳು ಏನಾನ ಬೊಗಳಿಗಿಗ್ಳಿರೆ. ಹಾ, ನಾನಿದ್ದೀನಲ್ಲ, ನಾನೆಲ್ಲ ಹೊಡಿತೀನಿ ಬಾರಮ್ಮ ಬಾ. ಆ ಬೀದಿ ನಾಯಿಗಳು ಬೊಗಳಿರೆ ನಾನಿಲ್ವಾ ಇಲ್ಲಿ ಮಗಳಾಗೆ, ನಾನೆಲ್ಲ ಹೊಡಿತೀನಿ ಬಾ. ಅಯ್ಯೋ, ಏನ್ ಇಂಟರ್ನ್ಯಾಷನಲ್ ಏನ್ ಕತ್ತಿಯೋ, ಐಶ್ವರ್ಯ ರೈ ಆ ಕೋಣೆ ಈ ಕೋಣೆ ಅಂತ ಏನೇನೋ ಹೊಗಳಿ ನಾನು ಕರ್ಕೊಂಡು ಹೋಗ್ತಾ ಇದ್ದಾಳೆ. ಯಾರು ಎದ್ರಕೊಂಡು ಮೂರ್ಛೆ ಹೋಗ್ದಿದ್ರೆ ಸಾಕಪ್ಪ ದೇವ್ರೇ. ಬಾನು, ಏನು ಸಮಾಚಾರ? ಏನ್ ಅಡುಗೆ ಮಾಡಿದ್ದೆ? ನಂದು ಇಡ್ಲಿ ಮಾಡಿದ್ದಿ ಲಕ್ಷ್ಮೀ ಅಕ್ಕ, ನಿಮ್ದು ಹೆಂಗೆ ಮಾಡಿದ್ರಿ? ಏ, ನಾನ್ ಪುಳಿಯೋಗರೆ ಮಾಡಿದ್ನಮ್ಮ. ಪುಳಿಯೋಗರೆ ಮಾಡಿ ತಿಂದು ನಮ್ಮ ಯಪ್ಪನು ಕೆಲ್ಸಕ್ಕೆ ಹೋತು, ಬಂದೆ ಅತ್ಲಾಗಿತ್ಲಾಗೆ. ಹಾ, ಭಾಗ್ಯ ಮೇಲ್ಗೋಗಿ ಅವಳೆ ಕಾಣಿಸ್ತಾ ಇಲ್ಲ. ಅಯ್ಯೋ, ಭಾಗ್ಯಂದ ಹಕ್ಕ ಮತ್ತೆ ಗುಂಡಂದ ಹಕ್ಕ ಎಲ್ಲೋ ಕೂಲಿಗೆ ಹೋಗ್ತೀವಿ ಅಂತ ಹೇಳ್ತಾ ಇದ್ರು. ಯಾರೋ ಕಡಲೆ ಬೀಜಕ್ಕೆ ಬಿತ್ತುತ್ತಾರಂತಲ್ಲ, ಹಾ, ಅದಕ್ಕೆ ಕಡಲೆ ಬೀಜ ಬಿತ್ತಲಿಕ್ಕೆ ಹೋಗ್ತಾ ಇದೀವಿ ಅಂತ ಹೇಳ್ತಾ ಇದ್ರು ಬೆಳಗ್ಗೆ. ಹಾ, ಹೌದೇನು? ನಾನು ಕರೆದಿದ್ರೆ ನಾನು ಹೋಗ್ತಿದ್ನಲ್ಲೇ. ನೋಡ್ದ, ನಾನು ಕರೆದಂಗ ಅದೇ ಹೋಗಿರೋದ? ಅಯ್ಯೋ, ಏನೋ ಇಬ್ರಿಗೆ ಹೇಳಿರ್ಬೇಕೇನೋ, ಅದಕ್ಕೆ ಇಬ್ರೇ ಹೋಗಿದ್ದಾರೆ. ಆತರ ಇದ್ದಿದ್ರೆ ಹಿಂದಕ್ಕೆ ಕೂಡ ಕರ್ಕೊಂಡು ಹೋಗ್ತಾ ಇದ್ರಲ್ಲ ಲಕ್ಷ್ಮೀಂದ ಹಕ್ಕ. ಹಾ, ಅವರು ಏನೋ ಅಂತವರಲ್ಲ ಬಿಡಿ, ಗುಂಡನ ಹಕ್ಕ ಏನು. ಹಾ, ಅಯ್ಯೋ ದೇವ್ರೇ, ಬಾನು, ಅದ್ಯಾರೇ ಅದು? ಆ ಮಾಯನ್ ಜೊತೆ ಬತ್ತಿರೋರು? ಹಾ, ಏನೇ ಅದು? ಅಯ್ಯೋ ಲಕ್ಷ್ಮೀ ಅಕ್ಕ, ತಲೆ ಮತ್ತೆ ಆ ಆ ಜಾಕೆಟು ಆ ಸೀರೆ ಎಲ್ಲ ನೋಡಿದ್ರೆ ಜೈಂದು ಹಾಕೊಂತರ ಇದ್ದಾರೆ. ಮುಖ ಯಾಕೆ ಆ ತರ ಆಗಿದೆ? ಹೇ ಮಾಯಾ, ಯಾರದು ನಿಂದು ಜೊತೆ ಬರ್ತಾ ಇರೋದು ಹಿಂದೆ? ಹಾ, ಏನದು ಅದು ಆ ತರ ಮೇಕಪ್? ಅಯ್ಯೋ ಲಕ್ಷ್ಮಿ ಆಂಟಿ, ಬಾನು ಆಂಟಿ, ಅದು ನಮ್ಮಮ್ಮ ಜಯಮ್ಮ, ಗುರ್ಸಿಗ್ತಾ ಇಲ್ವಾ? ನಾನೇ ಮೊದಲನೇ ಮೇಕಪ್, ಯಾರು ಬರ್ಲಿಲ್ಲ, ಅದಕ್ಕೆ ನಮ್ಮಮ್ಮನ ಮೇಲೆ ಟ್ರೈ ಮಾಡೋಣ ಅಂತ ನಾ ಇಂಟರ್ನ್ಯಾಷನಲ್ ಲೆವೆಲ್ಗೆ ಮೇಕಪ್ ಮಾಡಿದೀನಿ. ಚೆನ್ನಾಗಿ ಕಾಣಿಸ್ತೈತಾ? ಹೌದಾ? ನಿಮ್ಮ ಅಮ್ಮ ಏನೇ ಮಾಯಾ? ಅಯ್ಯೋ ರಾಮ, ಇದೇನೇ ಇದು?
ನೋಡಕ್ಕೆ ಎರಡು ಕಣ್ ಸಾಲಲ್ಲ ಹಂಗಿದೆಯಲ್ಲೇ ಜಯಮ್ಮ, ಇದು ನೀನೇನಾ? ಅಯ್ಯೋ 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 ಅಯ್ಯೋ, ಇದೇನಿದು ಹಿಂಗ್ ಮೇಕಪ್ ಮಾಡಿದ್ಯಾ ಮಾಯಾ? ಲಸ್ಮಕ್ಕ ಲಸ್ಮಕ್ಕ, ಚೆನ್ನಾಗಿ ಮಾಡ್ಯವಳೇನಿ ನನ್ನ ಮಗಳು, ಏನೋ ಇಂಟರ್ನ್ಯಾಷನಲ್ ಲೆವೆಲ್ ಅದು ಇದು ಅಂತ ಹೇಳ್ತಾ ಇದ್ದಾಳೆ. ಅಲ್ಲಿ ನೋಡಿದ್ರೆ ಹುಡುಗರು ಎದ್ರಕೊಂಡು ಹೋದ್ವು, ಆ ತರ ಕಾಣಿಸ್ತಾ ಇದೀನ ದೆವ್ವದ ತರ ನಾನು. ಏಳೆ ನಿಜವಾಗ್ಲೂ ನನ್ನ ಮಗಳು ನೋಡಿದ್ರೆ ಆ ಅದ್ಯಾನೋ ಐಶ್ವರ್ಯ ರೈ ತರ ಕಾಣಿಸ್ತೀಯಾ, ಆ ದೀಪಿಕಾ ಪಡುಕೋಣೆ ತರ ಕಾಣಿಸ್ತೀಯಾ ಅಂತ ಹೇಳ್ತಾ ಇದ್ದಾಳೆ. ಹಿಂಗೇನ ಅವರೆಲ್ಲ ಮೇಕಪ್ ಮಾಡ್ಕೊಂಬದು? ಹಾ ಹೌದು ಹೌದು ಜೈಂದ್ರ ಅಕ್ಕ, ಇದೇ ತರಾನೇ ಅಡ್ವರ್ಟೈಸ್ ಅಲ್ಲಿ ಎಲ್ಲ ಬರಲ್ವಾ? ಕಾಜಲ್ ಹಚ್ಕೊಳ್ಳಿ, ಲಿಪ್ಸ್ಟಿಕ್ ಹಚ್ಕೊಳ್ಳಿ, ಈ ಸೋಪ್ ಹಾಕಿ ಆ ಸೋಪ್ ಹಾಕಿ ಆ ಕ್ರೀಮ್ ಹಾಕಿ ಅಂತನ ಅದ್ರಲ್ಲೆಲ್ಲ ಇದೇ ತರಾನೇ ಮೇಕಪ್ಗೆ ಮಾಡ್ಕೊಂಡ್ ಬರ್ದಿರ್ತಾರೆ ಆ ಫಿಲಂ ಆಕ್ಟ್ರೆಸ್ ಎಲ್ಲ. ನಿಮ್ದು ಕೂಡ ಅದೇ ತರ ಕಾಣಿಸ್ತಾ ಇದ್ದೀರಾ. ನೀವು ಕೂಡ ಯಾವ್ದಾದ್ರು ಅಡ್ವರ್ಟೈಸ್ಮೆಂಟ್ ಕೊಡ್ಬೋದು, ಕಾಜಲ್ದು, ಹಾ ಕಾಜಲ್ದು ಲಿಪ್ಸ್ಟಿಕ್ ಲಿಪ್ಸ್ಟಿಕ್ ಅಡ್ವರ್ಟೈಸ್ ಕೊಡ್ಬೋದು. ನಿಮ್ದು ಫೋಟೋ ತೆಗೆದು ಹಾಕಿದ್ರೆ ಹಾ ಹಾಡ್ ಕಂಪ್ನಿಯವರು ಅವರೇ ಬಂದು ನಿಮ್ದು ಕರ್ಕೊಂಡು ಹೋಗ್ತಾರೆ. ಹಾಡ್ ಕೊಡ್ಲಿಕ್ಕೆ ನೀವೇ ಪರ್ಫೆಕ್ಟ್ ಹೀರೋಯಿನ್ ತರ ಇದ್ದೀರಾ ಅಂತ ಜೈಂದ್ರ ಅಕ್ಕ, ಹಾ ಆ ತರ ಕಾಣಿಸ್ತಾ ಇದ್ದೀರಾ. ಹೌದೇನೆ ಬಾನು, ಅಡ್ವರ್ಟೈಸ್ ನಾಗ ಬರ್ತಾ ಒಬ್ಬರು ಹೀರೋಯಿನ್ ತರ ಕಾಣಿಸ್ತಾ ಇದ್ದೀನ ನಾನು? ನಿಜಾನ ನೀನ್ ಹೇಳ್ತಾ ಇರೋದು, ಸುಳ್ಳು ಹೇಳ್ಬೇಡ್ರಿ. ಹಾ ನನ್ನ ಮಗಳು ಅಷ್ಟು ಚೆನ್ನಾಗಿ ಮಾಡಿದಾಳ ಮೇಕಪ್. ಹಾ ಹೌದು ಜೈಂದ್ರ ಅಕ್ಕ, ನಿಮ್ದು ಮಗಳು ತುಂಬಾ ಚೆನ್ನಾಗಿ ಇಂಟರ್ನ್ಯಾಷನಲ್ ಲೆವೆಲ್ಗೆ ಮೇಕಪ್ಗೆ ಮಾಡಿದಾಳೆ. ಹಾ ಇವಳು ಈ ಹಳ್ಳಿಲಿ ಇರ್ಬಾರ್ದಾಗಿತ್ತು, ಯಾವ್ದೋ ಫಿಲಂ ಆಕ್ಟ್ರೆಸ್ಗೆ ಮೇಕಪ್ ಮ್ಯಾನ್ ಆಗ್ಬೇಕಾಗಿತ್ತಲ್ಲ, ಮೇಕಪ್ ವುಮೆನ್ ಆಗ್ಬೇಕಾಗಿತ್ತು. ಆ ತರ ಟ್ಯಾಲೆಂಟ್ ಇದೆ ನಿಮ್ದು ಮಗಳಿಗೆ. ಹಾ ನೋಡ್ದೇನಮ್ಮ ನೋಡು, ನನ್ ಮೇಕಪ್ ನ ಇವ್ರೆಲ್ರು ಎಷ್ಟು ಹೊಗಳ್ತಾ ಇದಾರೆ ಅಂತನ. ನೀನ್ ಸುಮ್ನೆ ಆ ಹುಡುಗರು ಏನೋ ಎದ್ರಕೊಂಡು ಹೋದ್ರು ಅಂತ ಹೇಳಿ ನನ್ನೇ ಬೈತಿದ್ದೆ. ನೋಡ್ದಾ ಎಷ್ಟು ಚೆನ್ನಾಗಿ ಮೇಕಪ್ ಮಾಡಿದೀನಿ. ಹಾ ನನ್ ಮೇಕಪ್ ನೋಡಿದ್ರೆ ಫಿಲಂ ಆಕ್ಟ್ರೆಸ್ನು ನನ್ನ ಕರಿಬೋದು, ನನಗೆ ಮೇಕಪ್ ವುಮೆನ್ ಆಗಿ ಬಾರಮ್ಮ ಅಂತನ ಈ ಬಾನು ಆಂಟಿ ಹೇಳ್ದಂಗೆ. ಹೌದಾ ಬಾನು ಲಸ್ಮಕ್ಕ ಇಬ್ರು ಹಂಗಾದ್ರೆ ನೀವು ಎಲ್ಲಾದ್ರೂ ಹೋಗ್ಬೇಕಂದ್ರೆ ಯಾವ್ದಾರ ಫಂಕ್ಷನ್ಗೆ ಹಬ್ಬಗಳಿಗೆ ನನ್ನ ಮಗಳು ತಕ್ಕೆ ಬರ್ರಿ, ಮೇಕಪ್ ಮಾಡ್ತಾಳೆ ಚೆನ್ನಾಗಿ. ಹಾ ಹಂಗ ನಿನ್ನ ಮಗಳು ತಕ ಬ್ಯಾಡಮ್ಮ, ನಾವು ಹಳ್ಳಿ ಜನ, ನಮ್ಗೆ ಲೋಕಲ್ ಸಾಕು. ನಿಂತರ ಇಂಟರ್ನ್ಯಾಷನಲ್ ಲೆವೆಲ್ ಮೇಕಪ್ ಎಲ್ಲ ಬೇಡ ಬೇಡ ನಮ್ಗೆ ಸಾಕು. ಮನೆಗೆ fair and lovely Pond's powder ಹಚ್ಕೊಂಡ್ರೆ ಸಾಕು ಅಷ್ಟೇ ನಮಗೆ ಮೇಕಪ್. ಇನ್ಯಾವ ಮೇಕಪ್ಗೆ ಬ್ಯೂಟಿ ಪಾರ್ಲರ್ ಬ್ಯೂಟಿ ಪಾರ್ಲರ್ ಎಲ್ಲ ಹೋಗಿ ಅಭ್ಯಾಸ ಇಲ್ಲಮ್ಮ ನಮ್ಗೆ. ಹಾ ಏನಿಲ್ಲ, ನಿಂತರ ಮೇಕಪ್ ಏನೋ ನಮ್ ಮಾಡ್ಕೊಂಡಿರೋದು ನೋಡಿದ್ರೆ ನನ್ನ ಗಂಡ ಅಷ್ಟೇನೆ ಪೊರ್ಕೆ ತಗೊಂಡ್ರು ತಗೊಂತಾನೆ, ಹೇಳಕ್ಕಾಗಲ್ಲ. ಹಾ ಅಯ್ಯೋ ಹಂಗೆಲ್ಲ ಏನು ಆಗಲ್ಲ, ಸುಮ್ಮನೆ ಮೇಕಪ್ ಮಾಡಿಸ್ಕೊಂಬರ್ರಿ. ಹಾ ನಾಳೆಯಿಂದನ ಬರ್ರಿ ಎಲ್ರೂ ಮೇಕಪ್ ಮಾಡಿಸ್ಕೊಂಬರಂತೆ ನನ್ನ ಮಗಳ ಹತ್ರ. ನಡಿಯಮ್ಮ ಮಗಳೇ, ಮನೆಗೆ ಹೋಗೋಣ. ಅಯ್ಯೋ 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 ಜಯಮ್ಮ, ನೀನ್ ನೋಡ್ತಾ ಇದ್ರೆ ಒಂದ್ ಹಾಡ್ ನೆನಪಾಗುತ್ತೆ, ಹೇಳ. ಹೇಳ ಲಸ್ಮಕ್ಕ, ಹೇಳು, ಅದ್ ಯಾವ ಹಾಡ್ ನೆನಪಾಗುತ್ತೆ ಅಂತನ. ಯಾರಿವಳು ಯಾರಿವಳು ಸೂಜಿಮಲಿ ಕಣ್ಣವಳು, ರಾಮನಳ್ಳಿ ತೋಟದಲ್ಲಿ ಗಮ್ಮನೆಂದು ಅರಳಿದಳು, ಮಾತಿನಲ್ಲಿ ಹೇಳಿದರೆ ತಾಳಕ್ಕೆ ಸಿಗದು ಅಂದದ ಸಾಲು, ಹಾಡಲಿ ಕೇಳು ಯಾರಿವಳು ಯಾರಿವಳು ಸೂಜಿ ಮಲ್ಲಿ ಕಣ್ಣವಳು, ರಾಮನಳ್ಳಿ ತೋಟದಲ್ಲಿ ಗಮ್ಮನೆಂದು ಹರಳಿದಳು. ಅಯ್ಯೋ ಲಕ್ಷ್ಮೀಂದ ಹಕ್ಕ, ಈ ಜೈಂದ ಹಕ್ಕಾಗೆ ಇಂಥ ಸುಂದ್ರಿಗೆ ಈ ತರ ಹಾಡು ಸೂಟ್ ಆಗಲ್ಲ. ನಿಮ್ದು ಬೇರೆ ತರ ಹೇಳ್ಬೇಕಿತ್ತು. ನಮ್ದು ಹಾಡ್ತೀನಿ ಕೇಳಿ ಈಗ. ಹೇಳಿ ಹೇಳೆ ಬಾನು, ನೀನೊಂದು ಹೇಳು. ಯಾರಿವಳು ಯಾರಿವಳು ಕನ್ನೆ ಮೇಲೆ ಗುಳಿ ಇರಳು, ಫಸ್ಟ್ ಇಯರ್ ಬಿ ಎ ಬೆಂಚಲ್ ಕುತ್ಕೊಂಡ್ ಮುಂದ್ಲು ಬೆಂಚಲ್ ತೂಗುಡ್ಸೋಳು, ಮಾತಾಡ್ಸಿದ್ರೆ ಮಾತಿನಲ್ಲಿ ಮಾತೆ ಬರಲ್ದು, ಮೂಗ್ ಮುಂಡೆ ತತ್ಕೆ ಕಿವಿಯು ಕೇಳ್ಸಲ್ದು, ತುಟಿ ನೋಡಿ ಸೀಲ್ ತುಟಿ ಅದಕ್ಕೆ ಲಿಪ್ಸ್ಟಿಕ್ ಹಚ್ಬಿಟ್ಟಿ ಮಾಡ್ಬಿಟ್ಟವಳೆ ಕೆಂಪ್ ತುಟಿ, ಮುತ್ಕೊಡಂತ ಹೋಗುದ್ರೆ ಸೋರಿತದೆ ಮೂಗಲ್ಲಿದ್ಗೊಣ್ಣೆ. ಏನಿದು ಏನು ರೂಪಿದು, ಏನಿದೇನು ಪಿಗರಿದು, ಯಾರಿವಳು ಯಾರಿವಳು ಕೆನ್ನೆ ಮೇರೆ ಗುಳಿ ಇರೋಳು, ಫಸ್ಟ್ ಇಯರ್ ಬಿ ಎ ಬೆಂಚಲ್ ಕುತ್ಕೊಂಡು ತೂಗುಡ್ಸೋಳು, ಏನಿದು ಏನು ಪಿಗರಿದು. ಅಯ್ಯೋ ಅಯ್ಯೋ ಅಯ್ಯೋ, ಇದೇನಿದು ಹೊಸ ಹೊಸ ಹಾಡೆಲ್ಲ ಕಲ್ತಿದ್ಯಾ ಬಾನು? ಹಾ, ನಾನು ಈ ಹಾಡು ಎಲ್ಲೂ ಕೇಳಿರ್ಲಿಲ್ವಲ್ಲೇ. ಅಯ್ಯೋ ಜೈಂದ್ರಕ್ಕ, ನಾನ್ ಕೂಡ ಯಾವಾಗ್ಲೂ ಒಂದ್ಸಲ ಕೇಳಿದ್ದೆ, ಅದಕ್ಕೆ ಹಾಡ್ಲಿಕ್ಕೂ ಸರಿಯಾಗಿ ಬರ್ಲಿಲ್ಲ. ಇನ್ನೊಂದ್ಸಲ ಲಿರಿಕ್ಸ್ ಎಲ್ಲ ಸರಿಯಾಗಿ ತಿಳ್ಕೊಂಡು ಹಾಡ್ತೀನಿ, ಯಾಕೆಂದ್ರೆ ಮರ್ತೋಗಿತ್ತು, ಅದಕ್ಕೆ ಹಂಗ ಅರ್ಧಂಬರ್ಧ ಹಾಡಿದೀನಿ. ಹಾ, ತಪ್ಪೆ ತಿಳ್ಕೊಬೇಡ. ನಿಮ್ದು ಹಾ ಸೌಂದರ್ಯಕ್ಕೆ ಈ ಹಾಡೇ ಸೂಟ್ ಆಗೋದು, ಲಕ್ಷ್ಮಿ ಅಕ್ಕ ಹೇಳಿದ್ದು ಸೂಟ್ಗೆ ಆಗಲ್ಲ. ಹಾ ಹೌದಾ, ಸರಿ ಪಾರಮ್ಮ ಹೋಗೋಣ. ಅಯ್ಯೋ ಏನ್ ಲಕ್ಷ್ಮಿ ಅಕ್ಕ ಈ ಜೈಂದ್ರ ಅಕ್ಕಗೆ ಈ ತರ ಮೇಕಪ್ ಮಾಡ್ಬಿಟ್ಟಳೆ ಈ ಮಾಯಾ. ಇವಳ ಹತ್ರ ಏನಾದ್ರೂ ಮೇಕಪ್ ಮಾಡಿಸ್ಕೊಳ್ಳಿಕ್ಕೆ ಹೋದ್ರೆ ಅಷ್ಟೇ, ಮುಖ ಚೆನ್ನಾಗಿರೋ ಮುಖನೆಲ್ಲ ಕೆಡ್ಸಿಕ್ ಬಿಡ್ತಾಳೆ ಅಷ್ಟೇ. ಜೈನದ ಅಕ್ಕಗೆ ಇನ್ನು ನೋಡ್ಕೊಂಡಿಲ್ಲ ಅನ್ಸುತ್ತೆ ಕನ್ನಡಿಲಿ, ಅದಕ್ಕೆ ಇಷ್ಟು ಖುಷಿ ಖುಷಿಯಾಗಿ ಹೋಗ್ತಾ ಇದಾರೆ. ನಮ್ದು ಬೇರೆ ಹೊಗಳಿದ್ವಲ್ಲ, ಅದಕ್ಕೂ ಅದಕ್ಕೂ ಚೆನ್ನಾಗಿದೆ ಅಂತ ತಿಳ್ಕೊಂಡು ನಗ್ನಗ್ತಾ ಹೋಗ್ತಾ ಇದಾರೆ. ಮನೆಗೆ ಹೋಗಿ ನೋಡ್ಕೊಂಡ್ರೆ ಗೊತ್ತಾಗುತ್ತೆ ಮಗಳು ಯಾವ ತರ ಮೇಕಪ್ ಮಾಡಿದಾಳೆ ಅಂತ, ಅಲ್ವಾ? ಒಳ್ಳೆ ಸರ್ಕಸ್ನವರೇಗಾರು ಮೇಕಪ್ ಮಾಡ್ಕೊಂಡಿರ್ತಾರಲ್ಲ ಹಂಗ್ ಕಾಣಿಸ್ತಾ ಇದ್ದಾಳೆ ಈ ಜಯಮ್ಮ. ಒಳ್ಳೆ ಗುರ್ತೆ ಸಿಗಲ್ಲ. ಹೆಂಗೋ ಈ ಮಾಯ ಮೇಕಪ್ ಕಲ್ತ್ಕೊಂಡು ಜಯಮ್ಮಂಗ್ ಮೇಕಪ್ ಮಾಡ್ಯಾಳಲ್ಲ, ಅಷ್ಟೇ ಸಾಕು. ಅಕ್ಕಿ ಹುಡಜ್ಜಿ ನೋಡಿದ್ರೆ ಮನೆಗೆ ಅದ್ ಹೆಂಗ್ ಉಗಿತೈತೋ ಏನ್ ಕತ್ತಿಯೋ. ಹಾ ಸರಿ ಹೋಗ್ತೀನಮ್ಮ. ಸರಿ ನಡೀರಿ ಲಕ್ಷ್ಮೀ ಅಕ್ಕ, ಹೋಗೋಣ. ಜಯಮ್ಮಂದು ಒಳ್ಳೆ ಕತೆ ಆಯ್ತು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.